ನಮಸ್ಕಾರ ಎಲ್ಲರಿಗೂ, welcome back to my channel. ನಮ್ಮ ಭಾರತ ದೇಶದಲ್ಲಿ ಕಾರ್ತಿಕ ಮಾಸವು ಅಪಾರ ಧಾರ್ಮಿಕ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಪರಮೇಶ್ವರ ಹಾಗೂ ಮಹಾವಿಷ್ಣುವಿನ ಪೂಜಿಸಲು ಶ್ರೇಷ್ಠವಾದಂತಹ ಏಕೈಕ ಮಾಸ ಅಂದರೆ ಅದು ಕಾರ್ತಿಕ ಮಾಸ. ಪ್ರತಿ ಮಾಸದಲ್ಲಿಯೂ ಕೂಡ ಹುಣ್ಣಿಮೆ ಬರುತ್ತದೆ. ಆದರೆ ಕಾರ್ತಿಕ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಬಹಳ ವಿಶಿಷ್ಟ ಹಾಗೂ ಅಷ್ಟೇ ಶ್ರೇಷ್ಠವಾದದ್ದು. ಈ ಹುಣ್ಣಿಮೆಯನ್ನು ತ್ರಿಪುರಿ ಹುಣ್ಣಿಮೆ ಅಥವಾ ತ್ರಿಪುರಾರಿ ಹುಣ್ಣಿಮೆ ಅಂತ ಕರೀತಾರೆ. ಈ ದಿನವನ್ನು ಕೆಲವೊಂದು ಭಾಗದಲ್ಲಿ ದೇವ ದೀಪಾವಳಿ ಅಂತ ಕೂಡ ಕರೀತಾರೆ. ಕಾರ್ತಿಕ ಹುಣ್ಣಿಮೆಯ ದಿನ ಚಂದ್ರನ ಬೆಳಕು ಎಂದಿನ ಹುಣ್ಣಿಮೆಗೆ ಗಿಂತಲೂ ಬಹಳಷ್ಟು ಪ್ರಕಾಶಮಾನವಾಗಿ ಇರುತ್ತದೆ. ಕಾರಣ, ಚಂದ್ರ ಭೂಮಿಗೆ ಅತ್ಯಂತ ಸಮೀಪದಲ್ಲಿ ಇರುತ್ತಾನೆ. ಕಾರ್ತಿಕ ಪೂರ್ಣಿಮೆಯ ದಿನ ದೇಶದ ಅನೇಕ ಕ್ಷೇತ್ರಗಳಲ್ಲಿ ಜಾತ್ರಾ ಮಹೋತ್ಸವಗಳು ಕೂಡ ಜರುಗ್ತವೆ. ಹಾಗೆಯೇ ಅನೇಕ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಕೂಡ ನಡೆಯುತ್ತೆ. ಈ ವರ್ಷದ ಕಾರ್ತಿಕ ಪೂರ್ಣಿಮೆಯು ನವೆಂಬರ್ 15ನೇ ತಾರೀಕು ಶುಕ್ರವಾರ ಬಂದಿದೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆಗೆ ಇರುವಂತಹ ವಿಶೇಷತೆ ಏನು, ಈ ಹುಣ್ಣಿಮೆಯ ದಿನ ನಾವು ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಕಾರ್ತಿಕ ಪೌರ್ಣಿಮೆಯ ವಿಶೇಷ ಸಂಗತಿಗಳು. ತ್ರಿಪುರಿ ಹುಣ್ಣಿಮೆ ಅಥವಾ ತ್ರಿಪುರಾರಿ ಹುಣ್ಣಿಮೆ ತ್ರಿಪುರಾಸುರ ಎಂಬ ರಾಕ್ಷಸನಿಂದ ಬಂದಿದೆ. ತ್ರಿಪುರರಿ ಎಂಬುದು ಪರಮೇಶ್ವರನ ಉಪನಾಮವಾಗಿದೆ. ತ್ರಿಪುರರಿ ಎಂದರೆ ತ್ರಿಪುರಾಸುರನನ್ನು ವರಿಸಿದವರು, ವಧಿಸಿದವರು ಎಂದು ಅರ್ಥ. ಪರಮೇಶ್ವರನು ತ್ರಿಪುರಾಸುರ ರಾಕ್ಷಸನನ್ನು ವಧಿಸಿದ್ದು ಇದೇ ಕಾರ್ತಿಕ ಹುಣ್ಣಿಮೆಯ ದಿನ. ತ್ರಿಪುರಾಸುರನ ಕತೆ ಬಹಳ ರೋಚಕವಾಗಿದೆ. ತಾರಕನ ಮೂವರು ಸಹೋದರರು ಬ್ರಹ್ಮದೇವನ ಕುರಿತು ತಪಸ್ಸನ್ನು ಆಚರಿಸಿ ಅಂತರಿಕ್ಷದಲ್ಲಿ ತೇಲಾಡುವ ಮೂರು ನಗರಗಳನ್ನು ವರವನ್ನಾಗಿ ಪಡೆದಿರುತ್ತಾರೆ. ಹಾಗಾಗಿ ಈ ರಾಕ್ಷಸ ಸಹೋದರರನ್ನ ತ್ರಿಪುರಾಸುರರು ಅಂತ ಕರೀತಿದ್ರು. ಯಾರು ಈ ಮೂರು ನಗರಗಳನ್ನು ಒಂದೇ ಬಾಣದಿಂದ ಸುಟ್ಟು ಭಸ್ಮ ಮಾಡುತ್ತಾರೋ ಅವರಿಂದ ಮಾತ್ರ ಈ ರಾಕ್ಷಸರಿಗೆ ಮರಣ ಎಂಬ ವರವನ್ನು ತ್ರಿಪುರಾಸುರರು ಪಡೆದುಕೊಂಡಿರುತ್ತಾರೆ. ವರ ಪಡೆದು ಕೊಬ್ಬಿದಂತಹ ತ್ರಿಪುರಾಸುರರು ದೇವಾನು ದೇವತೆಗಳನ್ನೆಲ್ಲ ಸೋಲಿಸಿ ಸ್ವರ್ಗವನ್ನು ಸಹಿತ ಆಕ್ರಮಿಸಿಕೊಂಡಿರುತ್ತಾರೆ. ಈ ಅಸುರರಿಂದ ಪಾರು ಮಾಡುವಂತೆ ದೇವಾನುದೇವತೆಗಳು ಪರಮೇಶ್ವರನನ್ನ ಮೊರೆ ಹೋಗ್ತಾರೆ. ಆಗ ಶಿವಪರಮಾತ್ಮನು ಒಂದೇ ಬಾಣದಿಂದ ತ್ರಿಪುರಗಳನ್ನು ಭಸ್ಮ ಮಾಡಿ ತ್ರಿಪುರಾಸುರರನ್ನು ಸಂಹರಿಸುತ್ತಾರೆ. ಇದರಿಂದ ದೇವತೆಗಳೆಲ್ಲರೂ ಹರ್ಷಿತರಾಗುತ್ತಾರೆ ಮತ್ತು ಆ ದಿನ ದೀಪೋತ್ಸವವನ್ನು ಆಚರಿಸುತ್ತಾರೆ. ಇದೇ ಕಾರಣಕ್ಕೆ ಕಾರ್ತಿಕ ಪೌರ್ಣಿಮೆ ಎಂದು ದೇವ ದೀಪಾವಳಿ ಅಂತ ಕರೀತಾರೆ. ಇಂದಿಗೂ ಸಹಿತ ದೇವಾನುದೇವತೆಗಳು ಕಾರ್ತಿಕ ಪೌರ್ಣಿಮೆಯ ದಿನ ಪವಿತ್ರ ಭೂಮಿಯಾದ ಕಾಶಿಗೆ ಬಂದಿಳಿದು ಅಲ್ಲಿ ದೀಪಾವಳಿಯನ್ನ ಆಚರಿಸುತ್ತಾರೆ ಎಂದು ಇಂದಿಗೂ ಕೂಡ ಎಲ್ಲರ ನಂಬಿಕೆ ಆಗಿದೆ. ಇದೇ ಕಾರಣಕ್ಕೆ ಕಾರ್ತಿಕ ಪೌರ್ಣಿಮೆಯ ದಿನ ಶಿವನಗರವಾದ ವಾರಣಾಸಿ ಬೀದಿಗಳು, ಘಾಟ್ಗಳು ಹಾಗೂ ನದಿ ದಂಡೆಗಳ ಮೇಲೆ ಲಕ್ಷ ಲಕ್ಷ ದೀಪಗಳನ್ನು ಬೆಳಗಿಸಲಾಗುತ್ತೆ. ತ್ರಿಪುರಾಸುರನ್ನು ಪರಮಾತ್ಮನು ಸಂಹರಿಸಿರುವುದರಿಂದ ಪರಮೇಶ್ವರನನ್ನು ತ್ರಿಪುರಾರಿ ಎಂದು ಕರೀತಾರೆ. ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ತಾಳಿದ್ದು ಹಾಗೂ ಕಾರ್ತಿಕೇಯರ ಜನನವಾಗಿದ್ದು ಸಹಿತ ಇದೇ ಕಾರ್ತಿಕ ಪೌರ್ಣಿಮೆಯ ದಿನ. ಸಿಖ್ ಧರ್ಮದ ಸಂಸ್ಥಾಪಕರಾದ ಗುರುನಾನಕ್ ಅವರು ಜನಿಸಿದ್ದು ಸಹಿತ ಇದೇ ಕಾರ್ತಿಕ ಪೌರ್ಣಿಮೆಯ ದಿನ. ಕಾರ್ತಿಕ ಪೌರ್ಣಿಮೆಯ ದಿನ ಮಾಡಬೇಕಾದ ಪುಣ್ಯ ಕೆಲಸಗಳು. ಕಾರ್ತಿಕ ಸ್ನಾನ. ಕಾರ್ತಿಕ ಪೌರ್ಣಿಮೆಯ ದಿನ ದೇವಾನುದೇವತೆಗಳು ಪವಿತ್ರ ನದಿಗಳ ಮೂಲಕವೇ ಭೂಮಿಗೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಭಗವಾನ್ ಮಹಾವಿಷ್ಣು ದೇವರು ಈ ಕಾರ್ತಿಕ ಮಾಸದಲ್ಲಿ ಮತ್ಸ್ಯ ರೂಪದಲ್ಲಿ ನೀರಿನಲ್ಲಿ ವಾಸಿಸುತ್ತಾರೆ. ಹಾಗಾಗಿಯೇ ಭೂಮಿಯ ಮೇಲಿರುವ ನೀರಿಗೆ ಆಯಸ್ಕಾಂತೀಯ ಶಕ್ತಿ ಬಂದಿರುತ್ತೆ. ಭಕ್ತಾದಿಗಳು ಕಾರ್ತಿಕ ಹುಣ್ಣಿಮೆಯ ದಿನ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲಾ ದೇವತೆಗಳ ಆಶೀರ್ವಾದವನ್ನು ಪಡೆಯುತ್ತಾರೆ. ಕಾರ್ತಿಕ ಪೌರ್ಣಿಮೆಯ ದಿನ ಭಕ್ತರು ವಿಶೇಷ ಯಾತ್ರಾ ಸ್ಥಳದ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡ್ತಾರೆ. ಇದನ್ನು ಕಾರ್ತಿಕ ಸ್ನಾನ ಅಂತ ಕರೀತಾರೆ. ಕಾರ್ತಿಕ ಸ್ನಾನವನ್ನು ವಿಶೇಷವಾಗಿ ಸೂರ್ಯೋದಯ ಹಾಗೂ ಚಂದ್ರೋದಯ ಸಮಯದಲ್ಲಿ ಮಾಡುವುದು ಅತ್ಯಂತ ಶುಭಕರವಾಗಿದೆ. ಈ ಪವಿತ್ರ ನದಿಯ ಸ್ನಾನವನ್ನು ವಾರಣಾಸಿ ಕ್ಷೇತ್ರದಲ್ಲಿ ಗಂಗಾ ನದಿಯ ತೀರದಲ್ಲಿ ಮಾಡಿದರೆ ಅತ್ಯಂತ ಶ್ರೇಷ್ಠ ಎಂದು ಹೇಳಲಾಗುತ್ತೆ. ಕಾರ್ತಿಕ ಪೌರ್ಣಿಮೆಯ ದಿನ ಗಂಗಾ ನದಿಯ ಸ್ನಾನವನ್ನು ಮಾಡಿದರೆ ವರ್ಷವಿಡೀ ಗಂಗಾ ಸ್ನಾನವನ್ನು ಮಾಡಿದ ಪುಣ್ಯ ಫಲ ಲಭಿಸುತ್ತೆ. ಕಾರ್ತಿಕ ಸ್ನಾನವನ್ನು ಮಾಡಿದರೆ ಅನೇಕ ಕಾಯಿಲೆಗಳು ಕೂಡ ವಾಸಿಯಾಗುತ್ತೆ. ಶಿವಪೂಜೆ. ಕಾರ್ತಿಕ ಪೌರ್ಣಿಮೆಯು ಶಿವ ಪರಮಾತ್ಮನಿಗೆ ಮೀಸಲಾದಂತಹ ದಿನ.
ಏಕೆಂದರೆ ಈ ದಿನ ಪರಮೇಶ್ವರನು ತ್ರಿಪುರಾಸುರ ಎಂಬ ರಾಕ್ಷಸನನ್ನು ವಧಿಸಿದ ದಿನ.
ಮಹಾಶಿವರಾತ್ರಿಯ ನಂತರ ಪರಮೇಶ್ವರನು
ಈ ದಿನ ಪರಮೇಶ್ವರನಿಗೆ ವಿಶೇಷವಾಗಿ ಅರ್ಚನೆ, ಅಭಿಷೇಕ ಮಾಡಿಸುವುದು ಅತ್ಯಂತ ಶುಭಕರ. ಅಷ್ಟೇ ಅಲ್ಲದೆ ಬಿಲ್ವಪತ್ರೆಗಳಿಂದ, ಫಲಪುಷ್ಪಗಳಿಂದ
ಅಲಂಕರಿಸಿ ಅರ್ಪಿಸಿದರೆ ಶಿವನ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ನಮ್ಮ ದೇಶದ ಬಹುತೇಕ ದೇವಾಲಯಗಳಲ್ಲಿ, ಶಿವ ದೇವಾಲಯಗಳಲ್ಲಿ ಲಕ್ಷ ದೀಪೋತ್ಸವವನ್ನು ಆಚರಿಸಲಾಗುತ್ತೆ. ಕಾರ್ತಿಕ ಪೌರ್ಣಿಮೆಯ ದಿನ ಪರಮೇಶ್ವರನಿಗೆ ಅಭಿಷೇಕವನ್ನು ಮಾಡುವುದರಿಂದ ಸಕಲ ಪಾಪಗಳು ಕೂಡ ಪರಿಹಾರ ಆಗುತ್ತೆ. ಸತ್ಯನಾರಾಯಣ ಪೂಜೆ. ಸತ್ಯನಾರಾಯಣ ವ್ರತವನ್ನು ಆಚರಿಸಲು ಅತ್ಯಂತ ಮಂಗಳಕರವಾದಂತಹ ದಿನ ಕಾರ್ತಿಕ ಹುಣ್ಣಿಮೆ. ಕಾರ್ತಿಕ ಪೌರ್ಣಿಮೆಯು ಭಗವಾನ್ ಮಹಾವಿಷ್ಣು ದೇವರಿಗೆ ಅತ್ಯಂತ ಮೆಚ್ಚಿನ ದಿನ. ಹಾಗಾಗಿ ಕಾರ್ತಿಕ ಪೌರ್ಣಿಮೆಯ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿದ್ರೆ ಇತರ ದಿನಗಳಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಗಿಂತ ಹೆಚ್ಚಿನ ಪುಣ್ಯ ಲಭಿಸುತ್ತೆ. ಮನೆಯಲ್ಲೂ ಸಂತೋಷ ಹಾಗೂ ಸಮೃದ್ಧಿ ನೆಲೆಸುತ್ತೆ. ತುಳಸಿ ಪೂಜೆ. ಉತ್ಥಾನ ದ್ವಾದಶಿಯ ದಿನ ತುಳಸಿಯು ಮಹಾವಿಷ್ಣುವಿನ ಜೊತೆ ಕಲ್ಯಾಣವಾದರು. ನಂತರ ಕಾರ್ತಿಕ ಪೌರ್ಣಿಮೆಯ ದಿನ ವೈಕುಂಠ ಧಾಮಕ್ಕೆ ತುಳಸಿಯು ಮಹಾವಿಷ್ಣುವಿನ ಜೊತೆ ತೆರಳಿದ್ದರು. ಹಾಗಾಗಿ ಕಾರ್ತಿಕ ಪೌರ್ಣಿಮೆಯ ದಿನ ತುಳಸಿ ಪೂಜೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತೆ. ಕಾರ್ತಿಕ ಪೌರ್ಣಿಮೆಯ ದಿನ ತುಳಸಿ ಪೂಜೆಯನ್ನು ಕೈಗೊಂಡ್ರೆ ಹೆಚ್ಚಿನ ಫಲ ಲಭ್ಯವಾಗುತ್ತೆ. ದೀಪದಾನ. ಕೆಲವು ಧಾರ್ಮಿಕ ಸ್ಥಳಗಳಲ್ಲಿ ದೀಪವನ್ನು ಬೆಳಗುವುದು ದೀಪದಾನ ಅಂತ ಕರೀತಾರೆ. ಕಾರ್ತಿಕ ಪೌರ್ಣಿಮೆಯ ದಿನ ಮನೆಯ ಮುಖ್ಯ ದ್ವಾರ, ತುಳಸಿ ಕಟ್ಟೆಯ ಮುಂದೆ ಹಾಗೂ ಅಂಗಳದಲ್ಲೆಲ್ಲ ದೀಪಗಳನ್ನು ಬೆಳಗಬೇಕು. ಪವಿತ್ರ ಮರಗಳ ಕೆಳಗೂ ದೀಪಗಳನ್ನು ಬೆಳಗಬೇಕು. ಮನೆಯ ಹತ್ತಿರದಲ್ಲಿ ಇರುವಂತಹ ದೇವಸ್ಥಾನಗಳಿಗೆ ತೆರಳಿ ದೀಪದಾನವನ್ನು ಮಾಡಬಹುದು. ಕಾರ್ತಿಕ ಪೌರ್ಣಿಮೆಯ ದಿನ ದೀಪದಾನವನ್ನು ಮಾಡಿದ್ರೆ ಎಲ್ಲ ದೇವರುಗಳ ಕೃಪಾಶೀರ್ವಾದ ನಮ್ಮದಾಗುತ್ತೆ. ಕಾರ್ತಿಕ ಪೌರ್ಣಿಮೆಯ ದಿನ ದೀಪದಾನವನ್ನು ಮಾಡೋದ್ರಿಂದ ಅಕಾಲ ಮೃತ್ಯುವಿನ ಭಯ ನಿವಾರಣೆ ಆಗುತ್ತೆ. ಜೊತೆಗೆ ಶನಿ, ರಾಹು ಮತ್ತು ಕೇತು ದುಷ್ಪರಿಣಾಮಗಳು ನಮಗೆ ತಟ್ಟುವುದಿಲ್ಲ. ಮರಗಳ ಕೆಳಗೆ ಹಾಗೂ ನದಿಗಳ ಮೇಲೆ ತೇಲಿಬಿಟ್ಟಂತಹ ದೀಪಗಳ ಬೆಳಕನ್ನು ಕಾಣುವಂಥ ಮೀನುಗಳು, ಜಲಚರಗಳು, ಕೀಟಗಳು, ಪ್ರಾಣಿ ಪಕ್ಷಿಗಳು ಸಹ ಮೋಕ್ಷವನ್ನು ಪಡೆದುಕೊಳ್ಳುತ್ತೆ. ಸೂರ್ಯದೇವನಿಗೆ ಅರ್ಘ್ಯ. ಕಾರ್ತಿಕ ಪೌರ್ಣಿಮೆಯ ದಿನ ಮುಂಜಾನೆ ಬೆಳಗ್ಗೆ ಬೇಗ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಬೇಕು. ಇದು ಸಾಧ್ಯವಾಗದಿದ್ದರೆ ಮನೆಯಲ್ಲಿರುವ ನೀರಿನಲ್ಲಿಯೇ ಪವಿತ್ರ ಸಪ್ತ ನದಿಗಳ ಪುಣ್ಯ ಜಲವನ್ನು ಆಹ್ವಾನಿಸಿ ಸ್ನಾನವನ್ನು ಮಾಡಬೇಕು. ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಬೇಕು. ಕಾರ್ತಿಕ ಪೌರ್ಣಿಮೆಯ ದಿನ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಿದರೆ ಜಾತಕದಲ್ಲಿನ ಸೂರ್ಯನ ಸ್ಥಾನ ಬಲಗೊಳ್ಳುತ್ತದೆ. ಜೊತೆಗೆ ಅದೃಷ್ಟ ಕೂಡ ಒಲಿದು ಬರುತ್ತೆ ಮತ್ತು ಬುದ್ಧಿವಂತಿಕೆ, ಗೌರವ, ಪ್ರತಿಷ್ಠೆ ವೃದ್ಧಿಯಾಗುತ್ತದೆ.
ದಾನವನ್ನು ಮಾಡೋದು. ಕಾರ್ತಿಕ ಪೌರ್ಣಿಮೆಯ ದಿನ ದಾನ ಧರ್ಮಗಳನ್ನು ಕೈಗೊಂಡ್ರೆ 100 ಅಶ್ವಮೇಧ ಯಾಗವನ್ನು ಮಾಡಿದ ಫಲ ದೊರೆಯುತ್ತದೆ. ಹಿಂದೂ ಧರ್ಮದಲ್ಲಿ ಅನ್ನದಾನ ಮಹಾದಾನ ಅಂತ ಪರಿಗಣಿಸಲಾಗುತ್ತೆ. ಕಾರ್ತಿಕ ಪೌರ್ಣಿಮೆಯ ದಿನ ಅನ್ನದಾನವನ್ನ ಮಾಡಿದರೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯು ಸದಾ ನೆಲೆಸಿರುತ್ತಾಳೆ. ಧಾನ್ಯಕ್ಕೆ ಎಂದೂ ಕೊರತೆಯೇ ಉಂಟಾಗುವುದಿಲ್ಲ. ಆತ್ಮೀಯರೇ, ಕಾರ್ತಿಕ ಪೌರ್ಣಿಮೆಯ ದಿನ ಏನೆಲ್ಲ ಮಹತ್ವವಿದೆ, ಏನೆಲ್ಲ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರಿ. ಹಾಗೆ ನಿಮಗೆಲ್ಲರಿಗೂ ಕೂಡ ಶಿವಕೇಶವನ ಆಶೀರ್ವಾದ ಸಿಗಲಿ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.